ಈ ವರ್ಷದ ಬಂಗಾರದ ಕಿರೀಟ ನೋಡ್ರಿ, ಭಾಳ ಸೂಪರ್ ಆಗೈತೆ ತಾತಂದು. ಈ ವಿಡಿಯೋ ಎಲ್ಲಿ ಕಟ್ ಮಾಡಬೇಡ್ರಿ, ಎಲ್ಲೇನ ಕಟ್ ಮಾಡಿದೆ ಅಂದ್ರೆ ಅರ್ಥ ಆಗಲ್ಲ. ಯಾಕಂದ್ರೆ ನಾವು ಪ್ರತಿಯೊಂದು ವಿಡಿಯೋ ತೆಗ್ದು ತೈರ್ ಹೆಂಗ್ ಆತತೆ, ಜನ ಎಷ್ಟು ಜನ ಅದಾರ ಅಂತೇಳಿ ನೀವು ಪ್ರತಿಯೊಂದು ನೋಡೋ ಚಾನ್ಸಸ್ ಇದ್ರಾಗ ಐತೆ ನೋಡ್ರಿ. ಮಹಾಶಿವರಾತ್ರಿ ಈ ವರ್ಷದ ಸೂಪರ್ ಐತೆ ನೋಡ್ರಿ ಬಂಗಾರದ ಕಿರೀಟ. ಅದು 2.5 ಕೋಟಿ ಆಗೈತಂತೆ, 2.5 ಕೆಜಿ ಐತಂತೆ. ಭಾಳ ಸೂಪರ್ ಆಗೈತೆ ನೋಡ್ರಿ ಅಜ್ಜನ ಕಿರೀಟ ನೋಡ್ರಿ. ಫುಲ್ಲು ರಶ್ ಐತೆ. ನಾವು ಈ ಸಲ ಹೋಗೋಕ್ಕಾಗಿಲ್ಲ, ನಮ್ಮ ಮನೆಯವರು ನನ್ನ ಮಗ ಹೋಗಿದ್ರು, ಹಂಗಾಗಿ ವಿಡಿಯೋ ಮಾಡ್ಕೊಂಡ್ ಬಂದಾರ. ನಾನು ಮನೆಯಲ್ಲೇ ವಾಯ್ಸ್ ಕೊಡ್ತಾ ಇದೀನಿ. ಭಾಳ ಅಂದ್ರೆ ಭಾಳ ಸೂಪರ್ ಆಗೈತೆ ನೋಡ್ರಿ. ಇಲ್ಲಿ ನಾವು ನಮ್ಮ ಮನ್ಯಾಗ ಏನೇ ಸಮಸ್ಯೆ, ನಮಗೆ ಸಮಸ್ಯೆ ಏನೇನೋ ಹೇಳ್ಕೊಂಬ್ಲಾರ್ದು ಇದ್ರಾಗನೆ ಅಲ್ಲಿ ಹೋಗಿ ಸ್ನಾನ ಮಾಡ್ದಟ್ಟಿಗೆ ನಮ್ಮ ಮನಸ್ಸು ಭಾಳ ಹೂವಿನಂತ ಆತತ್ ನೋಡ್ರಿ. ಭಾಳ ಅಂದ್ರೆ ಭಾಳ ಸೂಪರ್ ಆಗಿ ನಮ್ಗೆ ಭಾಳ ನೆಮ್ಮದಿ ಸಿಗ್ತತೆ. ಹಂಗಾಗಿ ನಾವು ಫ್ಯಾಮ್ಲಿ ಏನೇನೋ ಜಗಳ ಇರಲಿ ಏನೇ ಇರಲಿ ಅಲ್ಲಿ ಹೋದಟ್ಟಿಗೆ ಭಾಳ ಅಂದ್ರೆ ಭಾಳ ನೆಮ್ಮದಿ ಸಿಗ್ತತೆ. ಹರಿಹರಕ್ಕೆ ಬಂದು ಹರಿಹರ್ಲಿದ್ದ ನಮ್ಗೆ ಉಕ್ಕುಡು ಜಾತ್ರೆ ಅಂದ್ರೆ ಮಸ್ತ್ ಬಸ್ ಸಿಗ್ತಾವ, ಬರ್ಬೋದು ಇಲ್ಲಿಗೆ ನಾವು ಹರಿಹರಕ್ಕೆ ಬಂದು. ಇಲ್ಲಿ ಬಂದು ಫಸ್ಟು ನಿಂಬೆಹಣ್ಣು ಹಚ್ಕೊಂಡು ಸ್ನಾನ ಮಾಡ್ತಾರ. ಸ್ನಾನ ಮಾಡಿದ್ಮೇಲೆ ಆಮೇಲೆ ದರ್ಶನಕ್ಕೆ ಹೋಗ್ತಾರ, ತಾತನ ದರ್ಶನಕ್ಕ. ನೋಡ್ರಿ ಸ್ನಾನ ಮಾಡೋದು ಇದು ಪ್ರತಿಯೊಬ್ರು ಅಷ್ಟೇ. ಇಲ್ಲಿ ಫಸ್ಟ್ ಬಂದಟ್ಟಿಗೆ ಸ್ನಾನ ಮಾಡಿ ಆಮೇಲೆ ಅಜ್ಜನ ದರ್ಶನಕ್ಕೆ ಹೋಗ್ತಾರ. ಒಳ್ಳೆ ನೋಡ್ರಿ ಭಾಳ ಫುಲ್ಲು ರಶ್ ಐತೆ ನೋಡ್ರಿ. ಭಾಳ ಅಂದ್ರೆ ಭಾಳಷ್ಟು ಜನ, ನಾವ್ ಎಲ್ಲಿ ನೋಡ್ತೀವಿ ಅಲ್ಲಿ ಎಲ್ಲ ಜನ ನೋಡ್ರಿ. ಇದು ತುಂಗಭದ್ರೆ ನದಿ ಅಂತೇಳಿ. ಇಲ್ಲಿ ನೀರ್ ಕುಡಿದ್ರೆ ಸಾಕು, ಅಷ್ಟು ಮನಸ್ಶಾಂತಿ ಆಗುತ್ತೆ, ಅಷ್ಟು ಚೆನ್ನಾಗಿರ್ತಾವೆ ನೀರುಗನ. ಇಲ್ಲಿ ಭಾಳ ಪವಾಡ ಐತೆ ನೀರ್ನಾಗ, ಅಜ್ಜನ ಪವಾಡ. ಇಲ್ಲಿ ನಿಂಬೆಹಣ್ಣು ತುಳಿದು ದೀಡಕ್ಕೆ ಅಂತ ಹೋಗ್ತಾರ ನಮಸ್ಕಾರ ಮಾಡಿ. ಇದು ಅಜ್ಜನ ಗುಡಿ ನೋಡ್ರಿ. ಇದು ಕೆಳಗಡೆ ಗಣೇಶನ ವಿಗ್ರಹ ನೋಡ್ರಿ. ಇದು ಗುಡಿಯಕ್ಕೆ ಹೋಗೋ ದಾರ್ಯಾಗ ಸ್ನಾನ ಮಾಡಿ ಹೋಗ್ತೀವಲ್ಲ ಅಲ್ಲೇ ಐತೆ. ಇದು ಕೆಳಗಡೆ ಬಟ್ಟೆ ಹಾರಕ್ಕೆಲ್ಲ ಮಾಡ್ಯಾರ. ಇದು ಗಣೇಶನ ಗುಡಿ ನೋಡ್ರಿ, ಎಷ್ಟ್ ಚೆನ್ನಾಗಿ ಅಲಂಕಾರ ಮಾಡ್ಯಾರ ಹೂವಿನ ಕೂಟ. ಎಷ್ಟು ಫುಲ್ ರಶ್ ಐತೆ ನೋಡ್ರಿ. ಇಲ್ಲಿ ಬರ್ತಾರಲ್ಲ ಬೇರೆ ಜನಗಳು, ಭಕ್ತಾದಿಗಳು, ಅವರು ಅಜ್ಜನ್ ನಂಬಿದವರು ಬಂದು ಆ ತರ ದೇವ್ರನ್ನ ಪೂಜೆ ಮಾಡಿ ಅಜ್ಜನ ಪವಾಡನ ಅಲ್ಲಿ ತಗೊಂಡೋಗಿ ಅವ್ರ ಮನೇಲಿ ನಿಲ್ಸಿರ್ತಾರ. ಅದು ದೇವ್ರು ಬಂದತ್ ನೋಡ್ರಿ, ಅಲ್ಲಿ ಅಜ್ಜ ಬಂದಿರ್ತಾನ. ಅವ್ರು ಯಾವ ದೇವ್ರು ನಂಬ್ಕೊಂಡಿರ್ತಾರ ಆ ದೇವ್ರು ಅವಾಗ ಮೈಯಾಗ ಬಂದಿರ್ತಾರ. ಅಜ್ಜನ ಪವಾಡ ಅಷ್ಟು ಪವರ್ಫುಲ್ಲು. ಇಲ್ಲಿ ಬಂದು ಸ್ನಾನ ಮಾಡಿ ಅವರೆಲ್ಲ ಅಡ್ಡಿ ಪೂಜೆ ಮಾಡಿ ಅವರು ಮನಸ್ಸಾಂತಿಯಿಂದ ನೆನೆದ್ರಿಗಿನ ಅಲ್ಲಿ ದೇವ್ರು ಹಂಗೆ ಪ್ರತ್ಯಕ್ಷ ಆಗ್ತಾನ ನೋಡ್ರಿ. ಅಲ್ಲಿ ಮಾಡ್ಯಾರ ಅದೇ ಪೂಜೆ ಮಾಡಿರೋದಲ್ಲಿ ನಾವು ಪ್ರತಿ ಸಾರಿ ಹೋದಾಗ ನೋಡ್ತೀವಿ. ಈ ಸರಗನ ಅದೇ ನೋಡ್ರಿ, ಅಲ್ಲಿ ಪೂಜೆ ಮಾಡಿರೋದು ಅದೇ. ಇದು ಒಳದಂಡಿ ನೋಡ್ರಿ, ಫುಲ್ ಅಂದ್ರೆ ಫುಲ್ ರಶ್ ಇರ್ತಾವ. ಎಲ್ಲೆಲ್ಲೇ ಜಾಗ ಇರಕ್ಕಲ್ಲ. ಇಲ್ಲಿ ಒಳಗ ಅಂಗಡಿಗಳು, ಕೆಳಗ ಒಳಗನೆ ಅಂಗಡಿಗಳು. ರಾತ್ರಿ ಅಲ್ಲೇ ಮಕ್ಕಮ ಚಾನ್ಸಸ್ ಇರ್ತದೆ, ಯಾಕಂದ್ರೆ ಎಲ್ಲ ನೀರೆಲ್ಲ ಖಾಲಿ ಆಗಿರ್ತಾವಲ್ಲ, ಹಂಗಾಗಿ. ಇದು ಭಕ್ತರು ನೋಡ್ರಿ ಅಲ್ಲಿ ಪೂಜೆ ಮಾಡಿರೋದು. ದೆವ್ವಗಳು ಬಂದಿರ್ತಾವಲ್ಲಿ. ಇದು ಒಳಗಡೆ ಹೋಗೋದು ಇದು.
ಇಲ್ಲಿ ಕೆಳಗಡೆ ಎಲ್ಲ ಕುಂತಾರ ನೋಡ್ರಿ. ಇದು ಟೆಂಪಲ್, ಇದು ಒಳಕ್ ಹೋಗೋ ಎಂಟ್ರಿ. ಮೇಲೆ ಅಲ್ಲಿ ಲಿಂಗ, ಒಳಕ್ ಹೋಗೋದು ಅಲ್ಲಿ. ಎದುರುಗಡೆ ಟೆಂಪಲ್ ಅಲ್ಲಿ ರೂಮ್ಸ್ ಎಲ್ಲ ಫುಲ್ ಆಗಿರ್ತಾವ. ಈ ಸಲ ಎಲ್ಲ ಫುಲ್ ಜನ ನೋಡ್ರಿ. ಇದು ಒಳಕ್ ಹೋಗೋದು ಎಂಟ್ರಿ ನೋಡ್ರಿ. ಬಾಳ ಅಂದ್ರೆ ಬಹಳಷ್ಟು ಜನ ಅದಾರ. ಇದು ಎಂಟ್ರಿ ಫಸ್ಟಿಗೆ ಅಲ್ಲಿ ನನ್ ಮಗ ನೋಡ್ರಿ ನಿಂತನ್ ಗೇಟ್ ಹತ್ರ. ಇಲ್ಲಿ ವಿಭೂತಿ ಹಚ್ಕೊಂಬದು ಫುಲ್ ನೋಡ್ರಿ. ವಿಭೂತಿ ಹಚ್ಕೊಂಡಿನ ಅಂತ ಹೇಳಿ ನೋಡ್ತದೆ ನೋಡ್ರಿ ನನ್ ಮಗ. ಅಲ್ಲಿ ವಿಭೂತಿ ಹಚ್ಕೊಂಡು ಪ್ರತಿಯೊಬ್ರು ಹೋಗ್ತಾರ ಅಲ್ಲಿ ಒಳಗಡೆ. ಒಳಗಡೆ ಇರಕಲ್ಲ, ಹೊರಗಡೆ ಇಟ್ಟಿರ್ತಾರ. ಫುಲ್ ಅಂದ್ರೆ ಫುಲ್ ರಶ್ ಐತ್ ನೋಡ್ರಿ. ಬಾಳ ಸೂಪರ್ ಆಗಿ ಅಲಂಕಾರ ಮಾಡ್ಯಾರ ನೋಡ್ರಿ. ಎಲ್ಲಿ ಕೊಂಡಿ ಕೋರಿದಲ್ಲೆಲ್ಲ ಜಾಗ ಜನ ನೋಡ್ರಿ. ಅಲ್ಲಿ ಮೇಲೆ ಹೋಗೋದು ಅಜ್ಜನ ಗುಡಿ ಒಳಗ ದರ್ಶನಕ್ಕ ಎಲ್ಲ ಲೈನು. ಏನಂದ್ರೆ ಒಂದು 3-4 ದಿವಸ ಹಿಂಗೆ ಫುಲ್ ರಶ್ ಇರ್ತೈತೆ ಅಲ್ಲಿ ನೋಡ್ರಿ. ಅಲ್ಲೆಲ್ಲ ಲೈನ್ ನಿಂತಾರ. ಏನಂದ್ರೆ ಒಂದ್ 2 ತಾಸು ಆಗುತ್ತೆ, ಅಷ್ಟು ಫುಲ್ ರಶ್. ಹಂಗೆ ಹೋಗ್ತಾರ ನೋಡ್ರಿ, ಟಿಕೆಟ್ ತಗೊಂಡು ಒಳಗಡೆ ಹೋಗ್ತಾರ. ಎಲ್ಲಿ ನೋಡಿದ್ರೆ ಜನ ನೋಡ್ರಿ, ಕೊಂಡಿ ಕೋರಿದಲ್ಲೆಲ್ಲ ಜನ.
ಜೂಮ್ ಮಾಡಪ್ಪ ಸ್ವಲ್ಪ.
ಇದು ಒಳಗೆ ಹೋಗೋ ದಾರಿ ನೋಡ್ರಿ. ಟೆಂಪಲ್ಗಳು ಇದಾವಲ್ಲ ಇಲ್ಲಿ ಕೆಳಗಡೆ, ಅಂಗಡಿಗಳು ಅವೆಲ್ಲ ಹಾಕಿರಲ್ಲ ಅಲ್ಲಿ. ಇದು ನೋಡ್ರಿ ಗೇಟ್, ಮೇನ್ ಗೇಟ್ ಅದು. ಫಸ್ಟ್ ಇಲ್ಲೇ ಇದ್ದು ಹಿಂಗ್ ಬರ್ತಿದ್ವಿ ನಮಸ್ಕಾರಕ್ಕೆ ಅಂತ. ಇವಾಗ ಹಂಗಾರ ಗೇಟ್ ಮಾಡ್ಸಿರೋ ದೊಡ್ಡದು. ದೆವ್ವ ಬಂದಿರೋರು ಅಲ್ಲಿ ಕಲ್ಲತ್ಕೊಂಡು ಕುಂದಿರ್ತಾರ. ಇದು ನಮ್ಮ ಮನೆಯವರು, ನನ್ನ ಮಗ ನೋಡ್ರಿ. ಇಲ್ಲಿ ಭಜನೆ ಮಾಡತ್ತಾರ ನೋಡ್ರಿ. ಇಲ್ಲಿ ಫುಲ್ ಡೆಕೋರೇಷನ್ ಮಾಡ್ಯಾರ, ಬಹಳ ಸೂಪರ್ ಆಗೈತೆ. ಇದು ಮೆಟ್ಲುಗಳು ಹೋಗೋದ್ ನೋಡ್ರಿ. ಇದು ಎಂಟ್ರಿ. ಇದು ತೇರ್ ನೋಡ್ರಿ. ತೇರ್ ನೋಡ್ರಿ, ಬಹಳ ಸೂಪರ್ ಆಗೈತೆ. ಇನ್ನ ಅಲಂಕಾರ ಮಾಡಿಲ್ಲ. ಅಲಂಕಾರ ಮಾಡಿದ್ರೆ ನೋಡೋಕ್ ಬಹಳ ಸೂಪರ್ ಆಗಿರ್ತೈತಿ ಇಲ್ಲಿ. ಇಲ್ಲಿ ನನ್ನ ಮಗ ನೋಡ್ರಿ, ನನ್ ಮಗ. ಇಲ್ಲಿ ನಮ್ಮ ಮನೆಯವರು, ನನ್ ಮಗ. ಇಲ್ಲಿ ನೋಡ್ರಿ ಒಳಕ್ ಹೋಗೋದು ಎಂಟ್ರಿ. ಎಲ್ಲಿ ನೋಡಿದ್ರು ಫುಲ್ಲು ಜನ ನೋಡ್ರಿ. ಎಷ್ಟು ಅಪಾಯಿಂಟ್ಮೆಂಟ್ ಇರ್ತಾವ ಅಷ್ಟು ಫುಲ್ ಆಗಿ ಹೊರಗಡೆ ಎಲ್ಲ ಎಲ್ಲಿ ಎಲ್ಲ ಪ್ಲೇಸ್ ಐತೆ ಅಲ್ಲಿ ಎಲ್ಲ ಭಕ್ತರು ಫುಲ್ ಆಲ್ ರೌಂಡ್ ಇಲ್ಲಿ ಹಚ್ಚ ಹಸ್ಕೊಂತದ ನೋಡ್ರಿ. ನಾವೇನ್ ದೇವ್ರು ಬೇಕಾರ ಅಂತ ಬೇಕಾರ ಅಂತ ಅಜ್ಜಿನೂ ಎಲ್ಲ ಶಿವನು ಅಲ್ಲಿ ಮೇಲೆ ಜೆಂಡ ಕಟ್ಟಾರ ನೋಡ್ರಿ. ಅಲ್ಲಿ ಈಶ್ವರ ವಿಗ್ರಹ ಐತೆ, ಅದ್ರ ಎದುರುಗಡೆ ನೋಡ್ರಿ ಎಷ್ಟ್ ಚೆನ್ನಾಗಿ ಅಲಂಕಾರ ಮಾಡ್ಯಾರ. ಇದು ಗುಡಿ ಮೇಲೆ ನೋಡ್ರಿ, ಅದು ಶಿವಂದು ನೋಡ್ರಿ. ಅಲ್ಲಿ ಲೈಟ್ ಬರ್ತಾವಲ್ಲ, ಅಲ್ಲಿ ಶಿವನ ವಿಗ್ರಹ ಐತೆ. ರೂಮ್ಗಳೆಲ್ಲ ಟಾಪ್ ನಲ್ಲಿ ಕುಂದ್ರಸಾರ ಅಲ್ಲಿ ಶಿವನ ವಿಗ್ರಹ. ಅಲ್ಲಿ ಲೈಟಸ್ ಹಾಕ್ಯಾರ. ಇದು ಹೋಗೋದು ಎಂಟ್ರಿ ನೋಡ್ರಿ, ಬಾಗಿಲು ತಾಕ. ಫಸ್ಟ್ ನಾವು ಹೋತಾ ಎಂಟ್ರಿ ಬಸ್ ಇಲ್ದಟ್ಟಿಗೆ ಅಜ್ಜನ ಮೇಲೆ ಹಾಕ್ಯಾರ ನೋಡ್ರಿ ಲೈಟ್ ಪುಟ್ಟ, ಅಜ್ಜನ ಫೋಟೋಸ್ ಹಾಕ್ಯಾರ. ಇದು ಆಂಜನೇಯ ಗುಡಿ.
ಭಾಳ ಅಂದ್ರೆ ಭಾಳ ಸೂಪರ್ ಆಗಿ ಮಾಡ್ಯಾರ ನೋಡ್ರಿ. ಇದು ಕೊಬ್ಬಿಂದು, ಕೊಬ್ಬಿನ ಎಲ್ಲ ಕಟ್ಟ್ಯಾರ ನೋಡ್ರಿ ಅಲ್ಲಿ. ಇದು ಸರ್ ಭಾಳ ಅಂದ್ರೆ ಭಾಳ ಸೂಪರ್ ಆಗೈತೆ ನೋಡಕ್ ಮಾತ್ರ ವಿಡಿಯೋ. ಇಲ್ಲಿ ದೇವ್ರು ಬಂದಿರ ನೋಡ್ರಿ ಇಲ್ಲಿ. ಈ ಸಲ ನಾನು ಹೋಗಿಲ್ಲ, ಮಿಸ್ ಆಗ್ಬಿಟ್ಟಿನಿ. ಭಾಳ ಅಂದ್ರೆ ಭಾಳ ಸೂಪರ್ ಆಗತೈತಿ ಇಲ್ಲಿ. ರಾತ್ರಿ ಎಲ್ಲ ಎಷ್ಟೇ ಫುಲ್ ರಶ್ ಅಸಲು. ಇದು ಇನ್ನೊಂದ್ ಸೈಡು ಹೋಗೋ ಎಂಟ್ರಿ ನೋಡ್ರಿ. ಇದು ಈ ಕಡೆ ಗುಡಿ, ಈ ಕಡೆಗೆ ನಾಗಪ್ಪಜ್ಜನ ಗುಡಿಗೆ ಹೋಗೋ ದಾರ್ಯಾಗ ಇದು. ಹೋಗೋ ದಾರಿಲಿ ಹಿಡಿದು ಅಜ್ಜಯ್ಯನ ಗುಡಿವರೆಗೆಲ್ಲ ಲೈಟಸ್ ಹಾಕ್ಸ್ಯಾರ ನೋಡ್ರಿ. ಈ ಸಲ ಭಾಳ ಅಂದ್ರೆ ಭಾಳ ಗ್ರ್ಯಾಂಡ್ ಆಗಿ ಮಾಡ್ಸ್ಯಾರ. ಅಲ್ಲಿ ಮ್ಯಾಲೆ ಇರೋದು ಶಿವಂದು ನೋಡ್ರಿ. ಇಲ್ಲಿದ್ದಾಗನ ಕಾಣಿಸುತ್ತೆ, ಇಲ್ಲಿದ್ದ ನೋಡಿದ್ರಗನೆ. ಅಲ್ಲಿ ಮ್ಯಾಲೆ ಇರೋದು ನೋಡ್ರಿ, ಪೂರ ಮ್ಯಾಲೆ ಇರೋದು ಲೈಟಸ್ ಹಾಕ್ಯಾರ ಫುಲ್ಲು ಅಲ್ಲಿ. ಅದೇ ನೋಡ್ರಿ ಶಿವನ್ ವಿಗ್ರಹ. ಇದು ದಾಸೋಹಕ್ಕೆ ಹೋಗೋ ದಾರಿ ಐತಲ್ಲ, ಅಲ್ಲಿ ಮ್ಯಾಲ ಶಿವನ್ ಗುಡಿ ಮಾತ್ರ ಭಾಳ ಸೂಪರ್ ಐತ್ ನೋಡ್ರಿ. ಅಲ್ಲಿ ವಿಗ್ರಹ ಐತೆ, ಎಲ್ಲ ಲೈಟಸ್ ಹಾಕ್ಯಾರ, ಕಲರ್ ಲೈಟಸ್ ಬರ್ತಾವಲ್ಲಿ. ಇದು ಕೆಳಗಡೆ ಅಂದ್ರ ಹಾಕ್ಯಾರ ನೋಡ್ರಿ ನಾಗಪ್ಪಾಜಿನ ಗುಡಿ ತಗ. ಅಂದ್ರ ಪ್ರತಿ ವರ್ಷ ಹಿಂಗೆ ಹಾಕ್ತಾರ ನೋಡ್ರಿ ಗುಡಿ ಮುಂದೆ. ಭಾಳ ಅಂದ್ರ ಭಾಳ ಸೂಪರ್ ಆಗಿ ಮಾಡ್ತಾರ. ಅಲ್ಲಿ ರಾತ್ರಿ ಎಲ್ಲ ಭಜನೆ ಮಾಡ್ತಾರ, ರಾತ್ರಿ ಎಲ್ಲ ಇದ್ದಿರ್ತಾವ ದೆವ್ವಗಳು ಎನಿ ಟೈಮು. ಅಲ್ಲಿ ಭಜನೆ ಮಾಡೋದ್ ನೋಡ್ರಿ ಅಲ್ಲಿ. ಅಲ್ಲಿ ಎದುರುಗಡೆ ಭಜನೆ ಮಾಡೋದು. ಎಲ್ಲಿ ಅಂದ್ರೆ ನಾವು ಬೇರೆ ಊರ್ಲಿಂದ ಬಂದಿರ್ತಾರಲ್ಲ, ನಮ್ಗೆ ಎಲ್ಲಿ ಬೇಕು ಅಲ್ಲಿ ಕುಂತ್ಕೊಂಡು ಬೇಸ್ ಭಜನೆ ಮಾಡ್ತಿರ್ತಾರ. ಪ್ರತಿಯೊಂದ್ ತಗ ಭಜನೆ ಮಾಡ್ತಿರ್ತಾರ ನೋಡ್ರಿ. ಅಲ್ಲಿ ಗುಡಿ ತಗ ನೋಡ್ರಿ, ಅಲ್ಲೇ ನೋಡ್ರಿ ಭಜನೆ ಮಾಡೋದು. ಗುಡಿ ಸುತ್ತೂರ ಎದುರುಗಡೆ ಗುಡಿ ಎದುರಿಗೆ ಹಾಕ್ಯಾರ ನೋಡ್ರಿ, ಅದು ಭಜನೆ ಮಾಡೋದು. ಇಲ್ಲಿ ಟೆಂಪಲ್ ಎದುರಿಗೆ ಮೇಲೆ ಲೈಟಸ್ ಹಾಕ್ಯಾರ ನೋಡ್ರಿ, ಬಹಳ ಸೂಪರ್ ಆಗೈತಿ. ಇದು ಎದುರುಗಡೆ ಹೋಗೋದು ಮೆಟ್ಲ ಹತ್ರ. ಇದು ಟೆಂಪಲ್ ಬಾಗಿಲಿಗೆ. ಇದು ಗುಡಿ ಎದುರಿಗೆ ನೋಡ್ರಿ, ಅಜ್ಜಯ್ಯನ ಗುಡಿ ಎದುರಿಗೆ ಬಹಳ ಸೂಪರ್ ಮಾಡ್ಯಾರ ಡೆಕೋರೇಷನ್. ಈ ಸರ ಬರೀ ಲೈಟ್ ಕುಟ ಮಾಡ್ಯಾರ. ಲೈಟು ಒಳಗಡೆ ಎಲ್ಲ ಫ್ಲವರ್ ಕುಟ ಭಾಳ ಅಂದ್ರೆ ಭಾಳ ಸೂಪರ್ ಆಗೈತೆ ನೋಡ್ರಿ. ಎಷ್ಟು ರಶ್ ಐತೆ, ಎಲ್ಲಿ ನೋಡಿದ್ರೆ ಜನ. ಇದು ಮೆಟ್ಲ ಹತ್ರ, ಇದು ಒಳಗಡೆ ಬರೋದು ದೇವ್ರ ಅಜ್ಜನ್ ನೋಡಕ, ದರ್ಶನ ಮಾಡಕ. ಮೇಲೆ ನೋಡ್ರಿ, ಎಲ್ಲಿ ನೋಡಿದ್ರೆ ಜನ, ಎಷ್ಟು ಜನ ಅದಾರ ನೋಡ್ರಿ. ಫುಲ್ ಅಂದ್ರೆ ಫುಲ್ ಜನ. ಇದು ಒಳಗಡೆ ಹೋಗಕ ಮೇಲೆ ಒಂದೈತೆ, ಕೆಳಗಡೆ ಒಂದೈತೆ ಹೋಗಕ. ಇದು ಒಳಗಡೆ ಹೋಗಿ ಹೊರಗಡೆ ಬರ್ತೀವಲ್ಲ ಆ ಕಡೆ ನೋಡ್ರಿ. ಇಲ್ಲೆಲ್ಲ ಬೇಸ್ ಕಂಬಗಳಿಗೆಲ್ಲ ಲೈಟ್ ಕುಟ ಬಹಳ ಮಸ್ತ್ ಡೆಕೋರೇಷನ್ ಮಾಡ್ಯಾರ ನೋಡ್ರಿ. ಅಲ್ಲಿ ಅಜ್ಜನ ಫೋಟೋ, ನಿಂಬೆಹಣ್ಣು ಆಧಾರ ಕೊಡ್ತಾರ ಅಲ್ಲಿ ಸೈಡ್ಗೆ. ಅಲ್ಲಿ ಹೊರಗಡೆ ಬರ್ತಾರ ನೋಡ್ರಿ.
ಇದು ಅಭಿಷೇಕ ರೂಮ್, ಎದುರುಗಡೆ ಇರೋದು ಅಭಿಷೇಕ ರೂಮ್ ನೋಡ್ರಿ. ಅಭಿಷೇಕ ಹೋಗಿ ಬರ್ತಿದಾರೆ ಹೊರಗಡೆಗೆ. ಅಲ್ಲಿ ಒಳಗಡೆ ನಮ್ಮ ಹೆಸರಿನಿಂದ ರುದ್ರಾಭಿಷೇಕ ಆಗ್ಲಿ, ಲಿಂಗದ ಅಭಿಷೇಕ ಆಗ್ಲಿ, ನಮ್ಮ ಮನೆಯವ್ರ ಹೆಸರಾಗ್ಲಿ, ನಾವಿನ ಹೆಸರಾಗ್ಲಿ ಮಾಡ್ತಾರಲ್ಲ ಅಭಿಷೇಕ. ಪ್ರತಿಯೊಂದು ಅಭಿಷೇಕ ಇರ್ತತೆ ಅಲ್ಲಿ. 25 ರೂಪಾಯಿಲಿದ್ದ ಹಿಡಿದು 50,000ವರೆಗೆ ಅಭಿಷೇಕ ಇರ್ತತೆ ಅಲ್ಲಿ. ಇಲ್ಲಿ ಅಜ್ಜನ ಗುಡಿ ಹೋಗೋದಾರಾಗ ನೋಡ್ರಿ, ಅಲ್ಲಿ ಮೇಲೆ ನೋಡ್ರಿ ಸೂಪರ್ ಡೆಕೋರೇಷನ್ ಮಾಡ್ಯಾರ. ಒಳಗಡೆ ಎಲ್ಲ ಬರೀ ಲೈಟಸ್. ಒಳಗಡೆ ಅಜ್ಜನಿಗೆ ಹೋಗೋದಾರ ನೋಡ್ರಿ, ಅಲ್ಲಿ ಕಂಬಗಳಾಗ್ಲಿ, ಮೇಲೆ ಲೈಟಸ್ ಆಗ್ಲಿ, ಅಜ್ಜನ ಹಾರ ಹಾಕ್ಯಾರ ನೋಡ್ರಿ. ಅಲ್ಲಿ ಮಂಡಳ ಹಾರ ಹಾಕ್ಯಾರ ನೋಡ್ರಿ ಎದುರುಗಡೆ ಇರೋದು. ಹೂವು ಕುಟ ಎಲ್ಲ ಡೆಕೋರೇಷನ್ ಮಾಡ್ಯಾರ ಈ ಸಲ. ಭಾಳ ಅಂದ್ರೆ ಭಾಳ ಸೂಪರ್ ಆಗೈತೆ ನೋಡ್ರಿ ಒಳಗೆ ನೋಡಕ. ಬರೀ ಲೈಟಸ್ ಅದೆಲ್ಲ ಲೈಟಸ್ ಮತ್ತೆ ಫ್ಲವರ್ಗಳು, ಹೂವುಗಳು ಭಾಳ ಅಂದ್ರೆ ಭಾಳ ಸೂಪರ್ ಮಾಡ್ಯಾರ. ಆ ಕಡೆ ಗುಡಿ ಮುಂದೆ ಹೋದ್ರೆ ಕೊಬ್ಬಿನ ಕುಟ ಅಲಂಕಾರ ಮಾಡ್ಯಾರ. ಅಲ್ಲೆಲ್ಲ ಇದು ಕಂಬಗಳು ಇರ್ತಾವಲ್ಲ, ಅವಕ್ಕೆಲ್ಲ ಕೊಬ್ಬುಗಳು ಕಟ್ಟ್ಯಾರ ನೋಡ್ರಿ. ಸ್ವಲ್ಪ ಜೂಮ್ ಮಾಡಿ ನೋಡ್ರಿ, ಇವಾಗ ನೋಡ್ರಿ ಅಲ್ಲಿ ಕಾಣ್ತಾ ನೋಡ್ರಿ ಕರಿ ಕೊಬ್ಬುಗಳು. ಆ ಕಂಬ ಎಷ್ಟ್ ಹೈಟ್ ಅದಾವ, ಫ್ಲವರ್ ತಕ್ಕನಲ್ಲ ಕರೆ ಕೊಬ್ಬಿಟ್ಟಾರ ನೋಡ್ರಿ. ಭಾಳ ಅಂದ್ರೆ ಭಾಳ ಸೂಪರ್ ಆಗೈತ್ ನೋಡ್ರಿ ಈ ಸಲ ನೋಡ್ರಿ. ಲೈಟಸ್ ಆಗ್ಲಿ ಸುಮ್ಮನೆ ದಗ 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 ಅಂತತ್ ನೋಡ್ರಿ. ಗುಡಿ ಭಾಳ ಸೂಪರ್ ಆಗೈತೆ. ಅಲ್ಲಿ ಒಳಗಡೆ ಅಜ್ಜ ಇದೆ ನೋಡ್ರಿ. ಅಜ್ಜನ ದರ್ಶನ ಎಲ್ಲರಿಗೆ ಪಡಿಬೇಕಂತೇಳಿ ಮನಸ್ಫೂರ್ತಿಯಾಗಿ ಕೋರ್ಕೊಂತಿದ್ದೇನೆ. ಲೈಟ್ ಹೌಸ್ ನೋಡ್ರಿ ಎಷ್ಟು ಸೂಪರ್ ಇಟ್ಟಾರ ಅಜ್ಜನ ಗುಡಿ ಮುಂದೆ. ಡೆಕೋರೇಷನ್ ಅಂದ್ರೆ ಭಾಳ ಸೂಪರ್ ಮಾಡ್ಯಾರ ನೋಡ್ರಿ. ಅಲ್ಲಿ ನೋಡ್ರಿ ಮಿಣಿ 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 ಮಿಂಚ್ತಾನ ನೋಡ್ರಿ. ಅಲ್ಲಿ ನೋಡ್ರಿ ಲೈಟಸ್ ನೋಡ್ರಿ, ಅಲ್ಲಿ ಜೂ ಮಾಡ್ರಿ. ಅಜ್ಜಿನ ಇದೆ ನೋಡ್ರಿ ಬಂಗಾರ ಕಿರೀಟ ಅಜ್ಜಿಗಿಟ್ಟಿರೋದಲ್ಲಿ. ಈ ವರ್ಷ ಭಾಳ ಅಂದ್ರೆ ಭಾಳ ಸೂಪರ್ ಆಗೈತೆ. ನನಗಂತೂ ಭಾಳ ಖುಷಿ ಆಯ್ತು. ಅಲ್ಲಿ ನಮ್ಮ ಮನೆಯವ್ರು ಬಂದ್ರು ನೋಡ್ರಿ ಹೋಯ್ತು. ಇದು ಹೊರಗಡೆ ನೋಡ್ರಿ, ಇದು ತೇರಿನ ತಕ್ ನೋಡ್ರಿ. ಅದು ಪಾಲಿಕೆ ಹೋತತ್ ನೋಡ್ರಿ. ಅಲ್ಲಿ ನಂದಿ ಕೋಲು ಎಲ್ಲ ಭಾಳ ಸೂಪರ್ ಆಗತೈತಿ ಇಲ್ಲಿ. ನಂದಿ ಕೋಲು ಆಡ್ದಂಗೆಲ್ಲ ದೆವ್ವಗಳು ಹಂಗ್ ಕುಣಿತಿರ್ತಾವ ನೋಡ್ರಿ. ಅಲ್ಲಿ ಪಾಲಿಕೆ ತಾಂತಾರ ನೋಡ್ರಿ ಅಜ್ಜಿನ. ಬೆಳ್ಳಿ ಅದು ತೇರ್ನ ಕುಂದ್ರಸಕ ಬೆಳ್ಳಿ ಬೆಳ್ಳಿ ವಿಗ್ರಹ ಇದು ಅಭಿಷೇಕ ರೂಮ್ನಾಗ ಇರ್ತತೆ ದೊಡ್ಡದು. ಅದು ತೇರ್ನಾಗ ಇಡಕ ಪ್ರತಿ ವರ್ಷ ಅದನ್ನೇ ತಗೊಂಡೋಗ್ತಾರ ನೋಡ್ರಿ. ಅಲ್ಲಿ ಇದು ಪಲ್ಲಕ್ಕಿಯಾಗ ತಗೊಂಡ್ ಹೋಗ್ತಿದಾರ ನೋಡ್ರಿ ಅಜ್ಜಿನ. ಹೋಗಿ ಮುಹೂರ್ತ ಅಂತ ತಗೊಂಡು ಹೋಗಿ ತೇರೊಳಗೆ ಇಕ್ತಾರ. ಇವಾಗ ಅದೇ ಪಲ್ಲಕ್ಕಿ ನೋಡ್ರಿ, ಅಲ್ಲಿ ಆ ಪಲ್ಲಕ್ಕಿಯಾಗ ಇರ್ತಾರ ನೋಡ್ರಿ ಅಜ್ಜಿ. ಅಲ್ಲದ ನೋಡ್ರಿ ಮೇಲೆ. ಅದು ಗುಡಿ ಹೊರಗ ನೋಡ್ರಿ, ಆಂಜನೇಯ ಗುಡಿ ಹೊರಗಲ್ಲಿ ನಿಂತಿರೋದೆಲ್ಲ ಜನ ಜಗ್ಗಿಸ್ ಫುಲ್ ಅದಾರ ನೋಡ್ರಿ. ಕಾಲಿಕ್ಕಕ್ ಜಾಗ ಇರಲ್ಲ ಅಷ್ಟು ಜನ ಅಲ್ಲಿ ಫುಲ್ ರಶ್ ಇರ್ತತ್ ನೋಡ್ರಿ. ತೇರಿನ ಮೇಲೆ ಕುಂದರ್ಸ್ತಾರ ನೋಡ್ರಿ ಮೂರ್ತಿ ತಗೊಂಡೋಗಿ ಇವಾಗ ಅಜ್ಜಿಂದು. ಭಾಳ ಅಂದ್ರ ಭಾಳ ಸೂಪರ್ ಆಗಿರ್ತತೆ. ಇದು ತಗೊಂಡೋಗಿ ಅಲ್ಲಿ ತೇರಾಗ ಇಡ್ಬೇಕಂದ್ರೆ ಏನಿಲ್ಲ ಅಂದ್ರೆ ಒಂದ್ ಗಂಟೆ ಆಗ್ತತೆ, ಅಷ್ಟು ಜನ ಇರ್ತಾರ. ಅಲ್ಲಿ ಐತ್ ನೋಡ್ರಿ ಎದುರುಗಡೆ ಇರೋ ತೇರ್ ಎಲ್ಲ ಅಲಂಕಾರ ಮಾಡ್ಯಾರ ನೋಡ್ರಿ. ಅದ್ರಾಗ ಹಾರಗಳು, ನಿಂಬೆಹಣ್ಣಿನವು, ಮತ್ತೆ ಉತ್ತುತ್ತಿ, ಕಲಸಕ್ರಿ ಪ್ರತಿ ಒಂದ್ ಇರ್ತದ ನೋಡ್ರಿ ಆ ತೇರ್ನಾಗ. ಭಾಳ ಸೂಪರ್ ಆಗಿರ್ತದ ತೇರು.
ಅಲ್ಲಿ ಈ ವರ್ಷ ಬೆಳೆದಿರ್ತಾರಲ್ಲ, ಆ ಭತ್ತಗಳೆಲ್ಲ ತಂದು ಪ್ರತಿಯೊಂದು ದುಡ್ಡು ಮತ್ತೆ ಉತ್ತಿತ್ತಿ, ಕೊಲ್ಸಕ್ರಿ ಮತ್ತೆ ಏನಪ್ಪ ಎಲ್ಲ ಪ್ರತಿಯೊಂದು ಭತ್ತ ಎಲ್ಲ ಬೆಳೆದಿದ್ದು ತಂದು ಅಜ್ಜಿಗೆ ಉಗ್ತಾರ ನೋಡ್ರಿ. ಅಲ್ಲಿ ಅಜ್ಜಿಗೆ ಉಗ್ಗಿದ್ಮೇಲೆ ಎಲ್ಲ ಪ್ರತಿಯೊಬ್ಬರು ಅದನ್ನ ತಿಂಬವಾಗ್ಲಿ ಅವು ಭತ್ತಗಳಾಗ್ಲಿ ಪ್ರತಿಯೊಂದು ಆರ್ಸ್ಕೊಂಡೋಗಿ ಮತ್ತೆ ಅವ್ರು ಹೊಲ್ದಾಗ ಹಾಕ್ತಾರೆ ನೋಡ್ರಿ. ಭಾಳ ಅಂದ್ರೆ ಭಾಳ ಸೂಪರ್ ಆಗಿರ್ತಾವ ಅದು. ಯಾಕಂದ್ರೆ ಅಲ್ಲಿ ಭಾಳ ಸ್ವೀಟ್ ಆಗಿರ್ತಾವ ಅದು. ತಂದು ತಿಂದು ನಾನು ಒಂದ್ಸಲ ಹೋಗಿ ಅಲ್ಲಿ ಕಲ್ಸಕ್ರಿ ಮತ್ತೆ ತಿಂಬ ವಸ್ತುಗಳೆಲ್ಲ ತಗೊಂಡು ತಿಂದು ನಾವೇನೆ. ನಾವು ಹೊಲ ಇಲ್ಲಲ್ಲ, ಅದಕ್ಕಾಗಿ ನಾವೇನು ತಂದಿಲ್ಲ ಅಲ್ಲಿ ಭತ್ತಗಳೆಲ್ಲ. ಹೊಲ ಇದ್ದರು ಕಂಪಲ್ಸರಿ ತಗೊಂಡೋಗಿ ಹಾಕ್ತಾರ. ಮತ್ತು ಅವ್ರು ಬೆಳೆದ ಮೇಲೆ ಭತ್ತಗಳು ತಂದು ಅನ್ನ ವಾಸ್ತ ಅನ್ನದ ಇರ್ತಲ್ಲ, ಅದು ತಂದು ಹಾಕ್ತಾರೆ ಅಲ್ಲಿ. ಭತ್ತಗಳು ಬೆಳೆದಿದ್ದು ಎಲ್ಲ ರೇಷನ್ ಎಲ್ಲ ನಾವು ಅನ್ಕಂದಷ್ಟು. ಇವಾಗ ಇದು ಹೊರಗಡೆ ನೋಡ್ರಿ, ತೇರ ಅಜ್ಜ ಇದೆ ನೋಡ್ರಿ ಅಲ್ಲಿ ಮೇಲೆ. ಈ ಸಲ ನೋಡ್ರಿ ಅಂಗಡಿ ಒಳಗನೆ ಭಾಳ ಸೂಪರ್ ಡೆಕೋರೇಷನ್ ಇದೆ. ನಂದಿ ಕೋಲ್ ನೋಡ್ರಿ, ತೇರು ನಿಂದ್ರಸತಕನ ನಂದಿ ಕೋಲ್ ಹಂಗೆ ಆಡ್ತಿರ್ತಾರ ನೋಡ್ರಿ ಅವರು. ಆ ನಂದಿ ಕೋಲುಗಳಿಗೆ ಬೇಕಾದಷ್ಟು ದೆವ್ವಗಳು ಕುಣೀತಿರ್ತಾವಲ್ಲಿ. ಎಲ್ಲಾರು ಫೋಟೋಗಳು ತೆಗೆಯೋದು, ಸೆಲ್ಫಿಗಳು ತಕೊಂಬೋದು ಭಾಳ ಮಾಡ್ತಾರೆ. ಯಾಕಂದ್ರೆ ಅಲ್ಲಿ ಭಾಳ ಮಸ್ತ್ ಇರ್ತೈತೆ. ತೇರು ಎಳೆ ತಕನ ಅದೇ ಸಂಭ್ರಮ ಇರ್ತೈತೆ ನೋಡ್ರಿ ಅಲ್ಲಿ. ಇಲ್ಲೆಲ್ಲ ಇವು ಅವರು ಇದು ಮಾಡಿ ಡೊಳ್ಳು ಬಡಿತಾರಲ್ಲ ಅವ್ರು ನೋಡ್ರಿ. ಪ್ರತಿ ವರ್ಷಕ್ಕೊಬ್ರು ಬೇಸ್ ಬಡರ್ನ ಕರೆ ಕಳಿಸ್ತಾರ ನೋಡ್ರಿ ಅಲ್ಲಿ. ಒಬ್ಬೊಬ್ರು ಭಕ್ತರು ಇದ್ರೆ ಅವರೇ ಬಂದು ಫ್ರೀಯಾಗಿ ಹೊಡಿತಾರ ಅಜ್ಜಿಗ, ಅವ್ರಿಗೇನ ಅನ್ಕೊಂಡಿದ್ದ ಆದ್ರೆ. ಇಲ್ಲಿದ್ರೆ ಅವ್ರು ಕರೆ ಕಳಿಸ್ತಾರ. ಭಾಳ ಸೂಪರ್ ಅಂದ್ರೆ ಭಾಳ ಸೂಪರ್ ಆಗಿ ಬಡಿತಾರ ಡೊಳ್ಳುಗಳು ಅಲ್ಲಿ. ಅದು ಕೇಳಕ್ಕೆ ಭಾಳ ಮನುಷ್ಯ ಅಂತ ಆಗ್ತೈತೆ ಅಲ್ಲಿ. ಅವರು ಮನುಷ್ಯರು ನೋಡ್ರಿ, ಎಲ್ಲ ಯಾಸ ಹಾಕಿರ್ತಾರಲ್ಲಿ ಅಜ್ಜನ ತೇರಿನ ಮುಂದೆ ಆಡಕ. ನಂದಿ ಕೋಲು ಹೆಂಗ ಹೆಂಗ ಆಡಿದ್ರೆ ಅವ್ರು ಹಂಗೆ ಹೋಗ್ತಾರ ಮುಂದೆ ಮುಂದೆ ನೋಡ್ರಿ. ಇವ್ರ ಹೆಸರು ಬರೋಲ್ಲ ನಮಗೆ, ವೀರಭದ್ರ ವೀರಭದ್ರ ಅಂತ ನೋಡ್ರಿ ಇವರು, ನಮಗೆ ಗೊತ್ತಿಲ್ಲ. ಇಲ್ಲಿ ಪ್ರತಿ ವರ್ಷ ಹಿಂಗೆ ಆಡೋದು, ಬಹಳ ಗ್ರ್ಯಾಂಡ್ ಆಗಿ ಆಡ್ತಾರ. ನಂದಿ ಕೋಲ ಆಡ್ಸ್ತಾರ ನೋಡ್ರಿ, ಎಷ್ಟ್ ಚೆನ್ನಾಗಿ ಆಡ್ಸ್ತಾರ ಇಲ್ಲಿ. ಅಲ್ಲಿ ದೆವ್ವಗಳ್ಗನೆ ಬಹಳ ಸಖತ್ತಾಗಿ ಕುಣಿತಾವ. ಇವ್ರು ಸರಿಯಾಗಿ ಕುಣಿತಾವ ನೋಡ್ರಿ, ಅವರು ಬಹಳ ಜೋರಾಗಿ ಕುಣಿತಾವ ದೆವ್ವಗಳ್ಗನೆ. ಇವ್ರು ತೇರು ಹೆಂಗಂಗ್ ಹೋಗತ್ತ ಹಂಗಂಗೆಲ್ಲ ಆಡ್ತಾರ ನೋಡ್ರಿ. ಎಲ್ಲಿ ಸ್ಟಾಪ್ ಮಾಡೋದಿಲ್ಲ ಅಸಲು. ಅಲ್ಲಿ ಬರ್ತೈತ್ ನೋಡ್ರಿ ಪಾಲಿಕೆ, ಅಜ್ಜ ಬರ್ತದ ನೋಡ್ರಿ ಅಲ್ಲಿ. ಭಾಳ ಅಂದ್ರ ಭಾಳ ಸೂಪರ್ ಆಗಿ ಇರ್ತೈತ್ ನೋಡ್ರಿ ತೇರು. ದೆವ್ವಗಳು ನೋಡ್ರಿ ಎಷ್ಟ್ ಚೆನ್ನಾಗ್ ಕುಣಿತಿದಾವ ಅಲ್ಲಿ. ದೆವ್ವ ಬಂದವ್ರಿಗಂತೂ ಯಾರು ಅಲ್ಲಿ ಎಡ್ಡನೆ ಹಿಡ್ಕೊಂಬಕ್ಕಲ್ಲ, ಯಾಕಂದ್ರೆ ಅವ್ರದ್ದು ಭಾಳ ಖುಷಿಯಾಗಿರ್ತಾರಲ್ಲ ಅಜ್ಜನ್ ತೇರಾಗತಕ್ಕನ. ಅಸಲು ಅವ್ರಿಗೆ ಅಳವು ಟೆನ್ಷನ್ ಏನಿರೋದಿಲ್ಲ, ಅಷ್ಟು ಖುಷಿಯಾಗಿರ್ತಾರೆ ನೋಡ್ರಿ.
ಇದು ತೇರ್ ಎಳಿತಿದಾರ ನೋಡ್ರಿ. ಇಲ್ಲಿ ಅಜ್ಜನ ವಾಕ್ಯಗಳು ಹೇಳ್ತಿರ್ತಾರ. ಒಂದ್ ಅರ್ಧ ಗಂಟೆ ನಿಂತ್ಕೊಂಡು ಎಲ್ಲ ಹೇಳ್ತಿರ್ತಾರ ನೋಡ್ರಿ. ಇವ್ರು ಜಂಗಮ ಅಂತಾರಲ್ಲ, ಅವ್ರು ಇರ್ತಾರಲ್ಲಿ. ಅವ್ರು ಪ್ರತಿ ಒಂದು ವಾಕ್ಯಗಳು ಅವ್ರು ಹೇಳ್ತಿರ್ತಾರ, ಇವ್ರು ಅದ್ರ ಸರಿಗೆ ಬಾರಿಸ್ತಿರ್ತಾರ. ಪ್ರತಿಯೊಂದು ಒಂದ್ ಅರ್ಧ ಗಂಟೆ ನಾವು ಬೇಸ್ ಮನ್ಸಿಟ್ಟಿ ಕೇಳಂದ್ರ ಒಂದ್ ಅರ್ಧ ಗಂಟೆ ಹೇಳ್ತಾರ ಅವರು, ಬೇಸ್ ಹೇಳ್ತಾರ ನೋಡ್ರಿ. ಅಲ್ಲಿ ಪ್ರತಿಯೊಂದು ಅಜ್ಜನ ಬಗ್ಗೆ ಅರ್ಥ ಆಗಂಗ ಹೇಳ್ತಾರ ನೋಡ್ರಿ. ಏಳ್ಕೋಟಿ ಮೈಲಾರಾಗಿರ್ತಾರಲ್ಲ ಅವ್ರು ಇರ್ತಾರ ಅಲ್ಲಿ. ಅವ್ರಾದ್ರೆ ಹೇಳ್ತಾರ, ಸ್ವಾಮಿಯರಾದ್ರೆ ಹೇಳ್ತಾರ. ಈ ಸಲ ಸ್ವಾಮಿಯರ್ ಹೇಳಿಲ್ಲ, ಇವ್ರು ಹೇಳ್ಯಾರ ನೋಡ್ರಿ. ಸ್ವಾಮಿಯರ್ಗನೆ ಹೇಳ್ತಾರ ಆ ತರ ವಾಕ್ಯಗಳು ಅಜ್ಜನ ಬಗ್ಗೆ ಎಲ್ಲ ಹೇಳ್ತಾರ ನೋಡ್ರಿ ಅಲ್ಲಿ ದೇವ್ರ ಬಗ್ಗೆ. ಅಲ್ಲಿ ಹಿಂದೆ ತೇರ್ ಎಳಿತಾರ ನೋಡ್ರಿ. ಬಾಳ ಅಂದ್ರ ಬಾಳ ರಶ್ ಐತಿ. ಎಲ್ಲೇನು ಮನ್ಸರ ಅಸಲ್ ಓಡಾಡಕ್ಕೆ ಜಾಗ ಇಲ್ಲ ನೋಡ್ರಿ, ಅಷ್ಟು ಜನ ಇದಾರ ನೋಡ್ರಿ. ನೋಡ್ರಿ ತೇರ್ ಎಳಿತಿದಾರ ನೋಡ್ರಿ. ನಾವ್ ಬಸ್ ನಿಂದಿರ್ತೀವಲ್ಲ ಅಲ್ಲೇವರೆಗೆ ಎಳಿತಾರ ನೋಡ್ರಿ ತೇರು. ಮತ್ತೆ ರಿಟರ್ನ್ ಹಂಗೆ ಎಳ್ಕಾಂತ ಹೋಗ್ಬಿಡ್ತಾರ. ಅಜ್ಜನ್ ಗುಡಿ ದಾಸೋಕ ಹೋಗೋ ದಾರಿ ಐತಲ್ಲ, ಅಲ್ಲಿಗೆಲ್ಲ ಎಳಿತಾರ ನೋಡ್ರಿ. ತೇರ್ ಎಳಿತಿದಾರ ನೋಡ್ರಿ. ನೋಡ್ರಿ ಅದು ದೀಪ ಭಕ್ತರು ಬಂದಿರ್ತಾರಲ್ಲ ಅವ್ರು ತರ್ತಾರ ನೋಡ್ರಿ. ಬಂತ್ ನೋಡ್ರಿ ಅವಾಗೆ ಆಂಜನೇಯ ಗುಡಿ ಹತ್ರ ಬಂತ ಅವಾಗೆ ತೇರು ಎಳ್ಕೊಂಡ್ ಬರ್ತಾ ನೋಡ್ರಿ. ನೀವು ಒಂದ್ಸಲ ಬಂದು ಅದನ್ನ ದರ್ಶನ ಮಾಡ್ಕೊಂಡ್ ಹೋಗ್ರಿ, ಬಾಳ ಒಳ್ಳೇದ್ ನೋಡ್ರಿ. ನಮ್ ಮನಸ್ಸಿನಾಗ ಏನೇನ್ ಕಷ್ಟ ಇದ್ರ ಬಾಧೆ ಇದ್ರಗನೆ ಇಲ್ಲಿ ಬಂದಟ್ಟಿಗೆ ಕ್ಲಿಯರ್ ಆಗಿ ಅರ್ಥ ಆಗ್ಬಿಡ್ತತ್ ನೋಡ್ರಿ. ನಮ್ಗೆ ಅಜ್ಜ ನಮ್ಗೆ ಏನನ್ನ ಒಂದು ವಾಸಿ ಮಾಡ್ತಾನ ಅಂಬದೊಂದು ನಂಬಿಕೆ ಸಿಗ್ತತ್ ನಮ್ ಇಲ್ಲಿ ಬಂದ್ಮೇಲೆ. ಇನ್ನೊಂದ್ ಇಲ್ಲಿ ನಿಂಬೆಹಣ್ಣು ಹಾಕಿರ್ತಾರ ತಾತ್ಗ, ಅದು ಒಂದು ಅಲ್ಲಿ ತೇರ್ ಮೇಲೆ ಏನಿರ್ತಾವ ಹೂವ ಹಣ್ಣು ಪ್ರತಿ ಒಂದು ಎಲ್ಲ ಕಿತ್ಕೊಂಡ್ ಹೋಗ್ಬಿಡ್ತಾರ, ಒಂದೊಂದ್ ಇರೋದಿಲ್ಲ ನೋಡ್ರಿ. ನಾವ್ಗನ ಒಂದ್ಸಲ ತಂದಿದ್ವಿ ನಿಂಬೆಹಣ್ಣು, ಅದ್ ತಂದು ನಮ್ಮ ಹೊಟ್ಟೆಗೆನೆ ತಿಂದಿದ್ವಿ. ಅದು ತಿಂದ್ರೆ ಬಾಳ ಒಳ್ಳೇದು ನೋಡ್ರಿ. ಅವ್ರು ಡೊಳ್ಳು ಬರೋರ್ಗನೆ ಸ್ಟೆಪ್ ಮೇಲೆ ಸ್ಟೆಪ್ ಹಾಕ್ತಾ ಬಡಿತಿರ್ತಾರ ನೋಡ್ರಿ. ಅಲ್ಲಿ ಬಾಳ ಎಂಜಾಯ್ ಮಾಡಕ್ ಬಾಳ ಸೂಪರ್ ಆಗಿರ್ತತೆ. ಈ ವಿಡಿಯೋ ಫುಲ್ಲು ನೋಡ್ರಿ, ಎಲ್ಲಿ ಕಟ್ ಮಾಡ್ಬೇಡ್ರಿ, ನಿಮಗೆ ಬೇಕು ಕ್ಲಿಯರ್ ಆಗಿ ಅರ್ಥ ಆಗ್ತತೆ. ಅಲ್ಲಿ ಅವ್ರ ಹಂಗೆ ಏನೋ ಒಂದು ಸಾಂಗ್ ಇದ್ ಮಾಡಿರ್ತಾರ ಅವ್ರು, ಆ ಸಾಂಗ್ ತಕ್ಕಂಗ ಅವ್ರು ಆಡ್ತಾರ. ತೇರ್ ಎಳ್ತಿದಾರ ನೋಡ್ರಿ ಇಲ್ಲಿ. ಅವಾಗ ಇಲ್ಲಿ ಬಂತು ತಾತನ ಗುಡಿ ದಾಟಿ ಬಂತ್ ನೋಡ್ರಿ. ಇಲ್ಲಿ ಮುಂದೆ ಮುಂದೆ ಅಜ್ಜ ಬರ್ತಿರ್ತಾನ, ಹಿಂದೆ ತೇರ್ ಎಳ್ತಿರ್ತಾರ ನೋಡ್ರಿ. ಇಲ್ಲಿ ಪಾಲಿಕೆಗೊಂದು ಸಣ್ಣದು ಇಟ್ಕೊಂಡಿರ್ತಾರ ಅಜ್ಜನ ಮೂರ್ತಿ, ಅವು ಎರಡದ್ರಾಗ ಪಾಲಕೆ ತರ್ತಾರ. ಹಿಂದೆ ದೊಡ್ಡದು ಮೂರ್ತಿ ಕುಂದಿಸಿರ್ತಾರ ತೇರ್ನಾಗ. ತೇರ್ ಎಳಿತಿದಾರ ನೋಡ್ರಿ.
ನೋಡ್ರಿ ಎಷ್ಟು ಸೂಪರ್ ಆಗೈತೆ. ಜನ ನೋಡ್ರಿ, ಎಷ್ಟು ಫುಲ್ಲು ರಶ್ ಐತೆ ಅಲ್ಲಿ. ಇಲ್ಲಿ ನೋಡ್ರಿ, ನಾವು ಏನೇನ ಪಾಲಕೆ ಅನ್ಕೊಂಡು, ಏನೇನ ಅಡೆಗ ನಾವು ಏನೇನ್ ಮಕ್ಳಾಗರು ಹಂಗೇನೇನ ಅನ್ಕೊಂಡು ಪಾಲಿಕೆ ಆ ಕಡೆ ಇಲ್ದ ಈ ಕಡೆ, ಈ ಕಡೆ ಆ ಕಡೆ 2000 ಬರ್ತಾರ ಹಂಗ. ಇದೇ ನೋಡ್ರಿ ಭಕ್ತರು, ಸ್ವಾಮಿಯರು ಕುಂಭ ಹೊತ್ಕೊಂಡು ಹೋಗ್ತಿದಾರ ನೋಡ್ರಿ. ಹಂಗ ಒಂದು 9 ಕುಂಭ ಹೊತ್ಕೊಂಡು ಹೋಗ್ತಾರ ನೋಡ್ರಿ. ತಾತ ಅದ ನೋಡ್ರಿ ಅಲ್ಲಿ ಕರ್ಬಸಜ್ಜ ಒಳಗ ತೇರ್ನೊಳಗ. ತೇರ್ ನೋಡ್ರಿ ಎಷ್ಟ್ ಸೂಪರ್ ಆಗೈತೆ. ಹಾರ ನೋಡ್ರಿ ಅಲ್ಲದ ನೋಡ್ರಿ ಅಜ್ಜ ಒಳಗಡೆ. ಎಷ್ಟ್ ಸೂಪರ್ ಆಗೈತೆ ನೋಡ್ರಿ ತೇರು. ದೊಡ್ಡ ದೊಡ್ಡ ಹೂವಿನ ಹಾರ. ಈ ಹೂವ ಇಷ್ಟು ಹೂವ ಇರೋವು ಒಂದು ಹೂವ ಇರಲ್ಲ ನೋಡ್ರಿ. ತಾತನ ಮೂರ್ತಿ ತೆಗಿದ ತಕ್ಷಣನೇ ಎಲ್ಲ ತಗೊಂಡ್ಬಿಡ್ತಾರ ಮನೆಗಳಿಗೆ ಹಾಕಕ, ಹೊಲಗಳಿಗೆ ಹಾಕಕ, ಹೊಟ್ಟೆಗೆ ತಿನ್ಬೇಕ, ಹೊಟ್ಟೆಗನೆ ತಿಂತಾರ ಅದು. ನಾವೇನೇನು ಹೊಟ್ಟೆ ಪ್ರಾಬ್ಲಮ್, ಏನೇನು ಹೊಟ್ಟೆ ನೋವು ಇದ್ರಗನೆ ತಿಂತಾರ ನೋಡ್ರಿ. ಅಲ್ಲಿ ನೋಡ್ರಿ ಪ್ರತಿ ಒಂದು ಹಾರ ಇರ್ತಾವ ಅದ್ರಾಗ. ನಿಂಬೆಹಣ್ಣಿನ ಹಾರ ಆಗ್ಲಿ, ಎಷ್ಟು ದೊಡ್ಡ ಅದ ನೋಡ್ರಿ ಹಾರಗಳು. ಇಲ್ಲೆಲ್ಲಿದ್ದಾಗ ಮೇಕಲ್ಲ ಅದ ನೋಡ್ರಿ ಒಂದೊಂದು ಹಾರಗಳಾದ್ರೆ. ನೋಡ್ರಿ ಅಜ್ಜನ ಗುಡಿ ಹತ್ರ ಬಂತು ತೇರ್ ಇವಾಗ. ನೋಡ್ರಿ ಎಲ್ಲ ಪ್ರತಿ ಒಂದು ಅದ ನೋಡ್ರಿ, ಕಲ್ ಕಲರ್ ಕಲ್ ಕಲರ್. ಇದ್ರ ಕೆಳಗಡೆ ಫಸ್ಟ್ ನಿಂಬೆಹಣ್ಣಿನ ಹಾರ ಹಾಕಿರ್ತಾರ, ಆಮೇಲೆ ಹೂವು ಹಾಕಿರ್ತಾರ. ಅದಕ್ಕಾಗಿ ನಾವು ನಿಂಬೆಹಣ್ಣು ಕಾಣಿಸೋದಿಲ್ಲ ಇಲ್ಲಿ, ಕೆಳಗಡೆ ಇರ್ತಾವ. ಅಲ್ಲಿ ಕಾಣಿಸ್ತಾ ನೋಡ್ರಿ, ಅಲ್ಲಿ ಗುಲಾಬಿ ಹೂವಿನ ಕೆಳಗದ ನೋಡ್ರಿ ನಿಂಬೆಹಣ್ಣು ಸರ ಸರ ಇದೆ ನೋಡ್ರಿ. ಎಲ್ಲ ಆರಿಸ್ಕೊಂತ ಇದಾರೆ ನೋಡ್ರಿ ಇಲ್ಲಿ ಇವಾಗೆಲ್ಲ. ಇಲ್ಲಿ ನೋಡ್ರಿ ಭತ್ತಗಳು, ಕಲ್ಸಕ್ರಿ, ಈ ಜೋಳ, ಮೆಕ್ಕೆಜೋಳ, ನೆಲ್ಲು, ಪ್ರತಿ ಒಂದು ಭತ್ತ ಇಲ್ಲಿ ತಂದು ಹಾಕಿರ್ತಾರೆ ತೇರಿಗೆ. ಮನೆಗೆ ತಗೊಂಡೋಗ್ಬಿಡ್ತಾರೆ ಎಲ್ಲ. ತೇರಿಗೆ ಉಗ್ಗಿದ್ಮೇಲೆ ಎಲ್ಲ ಆರ್ಸ್ಕೊಂತ ಇದಾರೆ ನೋಡ್ರಿ ಅಲ್ಲಿ. ಕಲ್ಸಕ್ರಿ, ಭತ್ತಗಳು, ಏನೋ ನೆಲ್ಲು, ಜೋಳ, ಮೆಕ್ಕೆಜೋಳ ಎಲ್ಲ ಪ್ರತಿ ಒಂದು ಆರ್ಸ್ಕೊಂಡೋಗಿ ಹೊಲಗೊಳಗ್ ಹಾಕ್ಬಿಡ್ತಾರ. ಹೊಲ್ದಾಗ ಹಾಕಿ ಮತ್ತೆ ಬೆಳೆದ್ಮೇಲೆ ಮತ್ತೆ ನೆಕ್ಸ್ಟ್ ವರ್ಷಕ್ಕೆ ಹಂಗೆ ತಂದು ತಾತ್ಗೆ ಹಾಕ್ತಾರ. ಮತ್ತೆ ಹಂಗೆ ತಗೊಂಡ್ ಹೋಗ್ಬಿಡ್ತಾರ. ತಗೊಂಡೋಗಿ ಪ್ರತಿ ವರ್ಷ ಹಂಗೆ ಹೊಲಗೊಳಗ್ ಹಾಕ್ತಾರ ನೋಡಿ. ಎಲ್ಲ ಕ್ಲಿಯರ್ ಆಗಿ ಅದ ನೋಡ್ರಿ ಅಲ್ಲಿ. ಎಲ್ಲ ಹಾಸ್ಕೊಂತ ಇದಾರೆ ನೋಡ್ರಿ ಪ್ರತಿಯೊಬ್ರು. ಹಂಗ ಹಾಸ್ಕೊಂಡ್ ಹಾಸ್ಕೊಂಡು ತಿಂಬರ್ ತಿಂತಾರ. ಕಲ್ಸಕ್ರಿ, ಉತ್ತಿತ್ತಣ್ಣು ಎಲ್ಲ ಪ್ರತಿ ಒಂದ್ ಇರ್ತಾವ ನೋಡ್ರಿ ಅದ್ರಾಗ. ಜೋಳ, ಅವ್ರಿಗೆ ಏನೇನ್ ಬೇಕು ಅದೆಲ್ಲ ಹಾಸ್ಕೊಂಡ್ ಹೋಗ್ತಾರ ನೋಡ್ರಿ. ಬಾಳೆಹಣ್ಣು ಹಾಸ್ತಿದಾರ ನೋಡ್ರಿ ಎಲ್ಲರೂ. ಹಂಗ ಪ್ರತಿಯೊಂದು ಹಾಸ್ಕೊಂಡು ತಿಂತಾರ. ಅಲ್ಲಿ ಏನೇನೇನ್ ಇರೋದಿಲ್ಲ, ಅಷ್ಟೊಂದ್ ಇದಾವಲ್ಲ, ಏನ್ ಇರೋದಲ್ಲ, ಅಷ್ಟು ಕ್ಲಿಯರ್ ಎಲ್ಲ ಹಾರ್ಸ್ಕೊಂಡು ಹೋಗ್ತಾರ ನೋಡ್ರಿ ಇಲ್ಲಿ ಹೊಳೆ. ಇದು ತೇರಾಗಿ ತಿರುಗ್ದಿನ ನೋಡ್ರಿ. ಬೆಳಗ್ಗೆ ಎಷ್ಟು ಫುಲ್ಲು ರಶ್, ಇವಾಗ ಸ್ವಲ್ಪ ಕಡಿಮೆ ಐತೆ. ತೇರಾದ್ಮೇಲೆ ಅರ್ಧಕ್ಕರ್ಧ ಜನ ಹೋಗ್ಬಿಡ್ತಾರ. 2 ದಿನ 3 ದಿನ ಮುಂಚೆ ಬಂದಿರ್ತಾರಲ್ಲ, ವಾರ ವಾರ ಮುಂಚೆ ಬಂದಿರ್ತಾರೆ ತೇರಿಗೆ. ಅಷ್ಟು ಫುಲ್ಲು ರಶ್ಶು, ಗುಂಪಿರೋರೆಲ್ಲ ಜಾಗ ಹಿಡ್ಕೊಂಬಕ್ ಮುಂದೆ ಬಂದಿರ್ತಾರ. ಇದು ತೇರಾಗಿ ತಿರುಗ್ದಿನ ನೋಡ್ರಿ. ಹೊಳೆಯಾಗ ಎಲ್ಲ ಸ್ನಾನ ಮಾಡ್ತಾ ಇದಾರೆ ನೋಡ್ರಿ ಬೆಳಿಗ್ಗೆ ಬೆಳಿಗ್ಗೆ.
ನನ್ ಮಗಗನ ಸ್ನಾನ ಮಾಡ ನೋಡ್ರಿ. ಇದು ಊಟಕ್ಕೆ ಹೋಗೋತಲ್ಲಿ ನೋಡ್ರಿ. ಇದು ತೇರಿಗೆಲ್ಲ ಎಲ್ಲ ಹೊರಗಡೆ ಫುಲ್ಲು ರಶ್ ಇರ್ತೈತಲ್ಲ, ಹಂಗಾಗಿ ದಾಸೋಹ ನೀಡೋದಿಲ್ಲ. ಎಲ್ಲ ಹೊರಗಡೆ ಲೈನು ನಿಂತ್ಕೊಂಡು ಅಲ್ಲಿ ನೀಡ್ಬಿಡ್ತಾರ. ಇಲ್ಲಿ ನಿಂತ್ಕೊಂಡು ನಾವು ಕ್ಯೂನ ನಿಂತ್ಕೊಂಡು ಸುಮ್ಮನೆ ಊಟ ಮಾಡೋದು ಬರೋದಷ್ಟೇ. ಪ್ಲೇಟ್ ಅಂತ ಕೊಡ್ತಾರ, ಊಟ ಅಂತ ನೀಡ್ತಾರ. ಅವಾಗ ಪ್ಲೇಟ್ ಇಸ್ಕೊಂಡು ಹೋಗ್ತಾ ಇದಾರೆ ನೋಡ್ರಿ. ಇದು ಹೊಳೆ ದಂಡೆ ಆ ಕಡೆಗೆ ಹೋಗಕ ನಂದೇಶನ್ ಗುಡಿ ಐತೆ, ಅಲ್ಲಿ ಹೋಗ್ತಾರ ನೋಡ್ರಿ. ಅಲ್ಲಿ ನೋಡ್ರಿ ಸ್ನಾನ ಮಾಡಕ್ ಹೋಗ್ತಾ ಇದಾರ. ಒಳಗ್ ನೋಡ್ರಿ ನನ್ ಮಗ ಆಡ್ತಿದ್ದಾನೆ ಅಲ್ಲಿ, ಈಜಾಡ್ತಿದ್ದಾನೆ. ಈ ಸಲ ಒಬ್ಬನ ಹೋಗ್ಬಿಟ್ಟನ, ಬೇಸ್ ಎಂಜಾಯ್ ಮಾಡ್ತಿದ್ದಾನ. ಆ ಅಣ್ಣನ ಜೊತೆಗೆ ಹೋಗ್ಯಾರ ನೋಡ್ರಿ. ಅವರು ಬಟ್ಟೆ ಒಕ್ಕೊಂಡು ಸ್ನಾನ ಮಾಡಿ ಬರ್ತಾರ ನೋಡ್ರಿ. ಏನಂದ್ರೆ ಸ್ವಲ್ಪ ದೂರ ಹೋಗ್ತಾರ ಅವರು. ದೂರ ಹೋಗಿ ಸ್ನಾನ ಮಾಡ್ಕೊಂಡು ಬಟ್ಟೆ ಹಿಂಡ್ಕೊಂಡು ಆರ್ಕೊಂಡ್ಮೇಲೆ ಬರ್ತಾರ. ಅವರು ಗೋವಿಂದಣ್ಣ ಅಂತೇಳಿ ನಮ್ಮ ಯಜಮಾನ್ರ ಫ್ರೆಂಡು. ಅಲ್ಲಿ ಹೋದಾಗ್ಲಿದ್ದ ಬೇಸ್ ನೋಡ್ಕೊಂತಾರ ಅವರು. ಅಲ್ಲಿ ಹೋದಂಗೆಲ್ಲ ತಾತಗ್ ಹೋದಂಗೆಲ್ಲ ಒಳ್ಳೆ ಭಕ್ತರು ಅವರು. ಅಜ್ಜನ ಮೇಲೆ ಬ್ಯಾರೆ ಭಕ್ತಿ ಐತೆ ಅವ್ರಿಗೆ. ಇದು ಒಳ್ಳೆ ದಂಡೆ ಆ ಕಡೆಗೆ ಹೋಗಕ್ ನೋಡ್ರಿ ನಂದೀಶನ್ ಗುಡಿ ಐತೆ. ಫಸ್ಟ್ ಅಜ್ಜರ್ ಬಂದು ಅಲ್ಲಿ ನಂದೀಶ್ ಗುಡಿ ಅಂತೇಳಿ ಅಲ್ಲಿ ನೆಲೆ ಆಗಿ ಆಮೇಲೆ ಬಂದು ಇಲ್ಲಿ ಅಜ್ಜ ಆಗಿ ಹೆಸರು ಪಡ್ದಾರ ನೋಡ್ರಿ. ಒಳೆ ದಂಡಿ ಈ ಕಡೆ ಬಂದು ನಾವ್ ಯಾವಾಗನ ಹೋದಾಗ ಅಲ್ಲಿ ನಂದೀಶ್ ಗುಡಿ ಹೆಂಗೈತೆ ಅಂತೇಳಿ ನೋಡಿಸ್ತೀನಿ ನಿಮಗೊಂದ್ ಟೈಮು ಹೋದ್ಮೇಲೆ. ಈ ತರ ಅಡಗದಾಗ ಹೋಗ್ತಾರ ನೋಡಿ, ನಡ್ಕೊಂಡ್ಗನ ಹೋಗ್ಬೋದು. ಅಲ್ಲೇ ಐತೆ ನೋಡ್ರಿ ಆ ಕಡೆ, ಅಲ್ಲಿ ಮರಗಳೆಲ್ಲ ಕಾಣ್ತಾವಲ್ಲ ಅಲ್ಲೇ ನೋಡ್ರಿ ಇರೋದು. ಸ್ವಲ್ಪ ದೂರ ನಡೆದು ಹೋಗ್ಬೇಕು. ಈ ಕಡೆಯಿಂದ ಆ ಕಡೆಗೆ ಸಣ್ಣ ಹುಡುಗರು ಇರ್ತಾರಲ್ಲ, ಹಂಗಾಗಿ ಅಡಗದಾಗ ಹೋಗ್ತಾರ ನೋಡ್ರಿ. ನಾವ್ ಒಂದ್ ಟೈಮ್ ಹಂಗೆ ಹೋಗಿದ್ವಿ ನೀರ್ನಾಗ. ಇಲ್ಲಿ ನೋಡ್ರಿ ಹೊರಗಡೆ ಫುಲ್ ಇದಾರ ನೋಡ್ರಿ ಜನ. ಮ್ಯಾಗೆಲ್ಲ ಅದೆಲ್ಲ ಕಂಪ್ಲೀಟ್ ತುಂಬ ಹೋಗ್ಬಿಟ್ಟತ್ ನೋಡ್ರಿ, ಅಷ್ಟು ಜನ ಇದಾರ. ಕೊಂಡಿ ಕೋರಿದೆಲ್ಲ ಜನ ಅಷ್ಟು ಫುಲ್ಲು ರಶ್ ಇರ್ತತೆ. ಇದ್ರಾಗ ಒಳ್ಳೆ ತುಂಬಾ ಐತೆ ನೋಡ್ರಿ ಅದ್ ಅಡ್ಗ. ಆ ಕಡೆಗೆ ಹೋಗ್ತಾ ಇದಾರ ನಂದೀಶ ಗುಡಿಗೆ. ಅಲ್ಲಿ ಗುಡಿ ಐತೆ ನೋಡ್ರಿ ಅಲ್ಲೇ. ಅಲ್ಲಿ ಊಟ ಮಾಡ್ತಿದಾರ ನೋಡ್ರಿ. ಅಲ್ಲಿ ಹೋಗಿ ಊಟ ಮಾಡಿ ಬರ್ತಾರ. ನಂದೀಶ ಗುಡಿ ಐತೆ ಅಲ್ಲಿ, ಅಲ್ಲಿ ಊಟ ಮಾಡಿ ಬರ್ತಾರ.
ನೋಡ್ರಿ, ಕೊಂಡಿ ಕೋರಿದು ಎಲ್ಲ ಜನ ನೋಡ್ರಿ. ಅಲ್ಲೆಲ್ಲ ಬಟ್ಟೆ, ಇಲ್ಲಿ ಬಟ್ಟೆ ಒಗಿತಾರ ನೋಡ್ರಿ. ಇಲ್ಲಿ ದೂರ ಇಷ್ಟು ದೂರ ಬಂದು ಬೇಸ್ ಬಟ್ಟೆ ಒಕ್ಕೊಂಡು ಆಮೇಲೆ ಸ್ನಾನ ಮಾಡಿ ಬರ್ತಾರ ನೋಡ್ರಿ. ನಮ್ಮ ಮಗ ಆಡ್ತದನಲ್ಲಿ. ಅಲ್ಲಿ ಹೊಳೆ ಆ ಕಡೆಗೆ ಹೋಗಿ ಸೆಡ್ ಹಾಕೊಂಡು ಅಲ್ಲಿ ಬೇಸ್ ಊಟ ಮಾಡಿ ಸ್ನಾನ ಮಾಡಿ ಬಟ್ಟೆ ಹಿಂಡಿ ಅಲ್ಲೇ ಹರಕೊಂಡು ಬರ್ತಾರ ನೋಡ್ರಿ. ಇಲ್ಲಿ ಬಟ್ಟೆ ಒಗಿತಾ ಇದಾರ. ಇಲ್ಲಿ ಒಳಗಡೆ ನೋಡ್ರಿ, ಅಜ್ಜನ ಹತ್ರ ಹೋದಾಗ ಪ್ರತಿ ಒಂದ್ಸಲ ನಾವು ಏನಾನ ಸೇವೆ ಇದ್ರ ಅಲ್ಲಿ ಮಾಡಿ ಬರ್ತಾರ ನೋಡ್ರಿ. ಅವ್ರು ಆಗ ಮುಂಚೆ ಹೇಳಿದಲ್ಲ, ಆ ಹೆಣ್ಣ ನಮ್ಮ ಮನೆಯವರು ಕೆಲಸ ಮಾಡ್ತಾ ಇದಾರೆ ನೋಡ್ರಿ. ಅಲ್ಲಿ ತೆಂಗಿನಕಾಯಿ ತಗೊಂಡು ಹಾಕ್ತಾ ಇದಾರ. ಫಸ್ಟ್ ಅಲ್ಲಿ ಬಾಗ್ಲು ಇತ್ತು, ಇವಾಗ ಓಪನ್ ಮಾಡೋದಿಲ್ಲ. ಯಾಕಂದ್ರೆ ಅಲ್ಲಿ ಹೋಗಕ್ ಆ ಕಡೆ ಜಾಗ ಇಲ್ಲಲ್ಲ, ಅದಕ್ಕಾಗಿ ಇವಾಗ ಬಾಗ್ಲು ಹಾಕಿ ಇಲ್ಲಿ ತೆಂಗಿನಕಾಯಿ ತಗೊಂಡು ಹೋಗ್ತಾ ಇದಾರೆ ನೋಡ್ರಿ. ಅಲ್ಲಿ ಪ್ರತಿ ಒಂದ್ಸಲ ಹೋದಾಗ ಫಸ್ಟ್ಲಿದ್ದ ಹೋಗ್ತಾ ಇದೀವಲ್ಲ, ಅದಕ್ಕಾಗಿ ನಮ್ಗೆ ಕರ್ದು ಅಲ್ಲಿ ಕೆಲಸ ಹೇಳ್ತಾರ ನೋಡ್ರಿ. ನಮ್ಮ ಮನೆಯವ್ರಿಗೆ ಸಣ್ಣದಿಂದಿಂದ ಹೋಗ್ತಾ ಇದಾರಲ್ಲ, ಪರಿಚಯ ಇದ್ದಾರು. ಅಲ್ಲಿ ಬೇರೆನೆಲ್ಲ ಹಂಗೆಲ್ಲ ಬಿಡೋದಿಲ್ಲ, ಹೊಸ್ದಾಗ್ ಹೋಗೋರಲ್ಲ ಅವ್ರ ನಮ್ಮ ಮನೆಯವ್ರಿಗೆ ಪರಿಚಯ ಆಗ್ಯಾರ ಅಂತೇಳಿ ಕರ್ಕೊಂಡು ಹೋಗ್ತಾರ. ಇಲ್ಲಿ ಒಳಗಡೆ ಎಲ್ಲ ತೆಂಗಿನಕಾಯಿ ಹಾಕ್ಯಾರ ನೋಡ್ರಿ. ನೋಡ್ರಿ, ಅವಿಷ್ಟು ತೆಂಗಿನಕಾಯಿ ನೋಡ್ರಿ. ವಿಡಿಯೋ ನೋಡಿದವರೆಲ್ಲ ಅಜ್ಜನ ಆಶೀರ್ವಾದ ಎಲ್ಲರಿಗೂ ಇರ್ಲಿ ಅಂತೇಳಿ ಕೇಳ್ಕೊಂತಿದ್ದೇನೆ.
ಡ್ರಮ್ ತುಂಬದೇ ನೋಡು.